ತುಮಕೂರಿನ ಮೆಳೆ ಫ್ಯಾಕ್ಟರಿ ಸಮೀಪ NH4 ನಲ್ಲಿ ಪ್ರತಿದಿನ ನರಕ ತೋರಿಸುತ್ತಿರುವ ಅಂಡರ್ ಪಾಸ್ ಕಾಮಗಾರಿ, ವಾಹನಗಳ ಕಷ್ಟ ಹೇಳೋರ್ಯಾರು, ಕೇಳೋರ್ಯಾರು? ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ MJ. NH4 ನಲ್ಲಿ ಕೆಲಸವೇನೋ ಸರಿ, ಆದರೆ ಬದಲಿ ಮಾರ್ಗ, ಪರ್ಯಾಯ ರಸ್ತೆ ಅಥವಾ ಸುಗಮ ಸಂಚಾರಕ್ಕೆ ವ್ಯವಸ್ಥೆ ಕಲ್ಪಿಸುವ ಸಾಮಾನ್ಯ ಪರಿಜ್ಞಾನವು NHAI ಅಧಿಕಾರಿಗಳಿಗೆ ಇಲ್ಲದಂತಾಗಿದೆ. NHAI ಅಧಿಕಾರಿಗಳ ನಿರ್ಲಕ್ಷ್ಯ ಧೋರಣೆಯಿಂದ ಶಿರಾ ಮಾರ್ಗವಾಗಿ ತುಮಕೂರಿಗೆ ಬರುವಂತಹ ಲಕ್ಷಾಂತರ ವಾಹನಗಳು ದಾರಿಯಲ್ಲಿ ಗಂಟೆಗಟ್ಟಲೆ ಕಳೆದು ಮುಂದುವರಿಯುವಂತಹ ದುಸ್ಥಿತಿ ನಿರ್ಮಾಣವಾಗಿದೆ. ತುಮಕೂರು ನಗರದ ಸಮೀಪ ಶಿರಾ ಮಾರ್ಗದಲ್ಲಿ ಮೆಳೆ ಫ್ಯಾಕ್ಟರಿ ಬಳಿ ಸಣ್ಣ ಮೇಲ್ಸೇತುವೆ ಕಾಮಗಾರಿಯನ್ನ NHAI ಕೈಗೊಂಡಿದೆ. ಅದರ ಎರಡೂ ಬದಿಗಳಲ್ಲಿ ಸಣ್ಣ ದಾರಿಯನ್ನ ಬಿಟ್ಟುಕೊಟ್ಟಿದ್ದು, ಅದರಲ್ಲಿ ನಗರಕ್ಕೆ ಬರುವ ಮತ್ತು ಹೋಗುವ ದೊಡ್ಡ ದೊಡ್ಡ ಲಕ್ಷಾಂತರ ವಾಹನಗಳು ಹೇಗೆ ಸುಗಮವಾಗಿ ಸಂಚರಿಸುತ್ತವೆ ಎಂಬ ಸಾಮಾನ್ಯ ಜ್ಞಾನ ಇಲ್ಲದೆ ನಿರ್ಲಕ್ಷ್ಯ ನಡೆಯಿಂದ ಪ್ರತಿದಿನ ಮೆಳೆ ಫ್ಯಾಕ್ಟರಿಯಿಂದ ಸುಮಾರು ಶಿರಾ ಮಾರ್ಗದಲ್ಲಿ 15ರಿಂದ 20 ಕಿಲೋಮೀಟರ್ ಟ್ರಾಫಿಕ್ ಜಾಮ್ನಲ್ಲಿ ವಾಹನಗಳ ಸವಾರರು ಕಾದು ಹೈರಾಣಾಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ತುರ್ತು ಚಿಕಿತ್ಸೆಗೆಂದು ಬರುವ ಆಂಬ್ಯುಲೆನ್ಸ್ಗಳಿಗೂ ದಾರಿ ಇಲ್ಲದ ಸ್ಥಿತಿ ನಿರ್ಮಾಣವಾಗಿ ಜೀವ ಕೈಯಲ್ಲಿ ಹಿಡಿದು ಸಾಗುವ ಸನ್ನಿವೇಶ ನಿರ್ಮಾಣವಾಗಿ ಬಿಟ್ಟಿದೆ. ಸ್ಥಳೀಯ ಶಾಸಕರು ಮತ್ತು ಜಿಲ್ಲಾಡಳಿತ ಇತ್ತ ಗಮನ ಹರಿಸಿ ಕುಂಟುತ್ತಾ ಸಾಗುತ್ತಿರುವ ಈ ಮೇಲ್ಸೇತುವೆ ಕಾಮಗಾರಿಯನ್ನ ಅತಿ ಶೀಘ್ರವಾಗಿ ಪೂರ್ಣಗೊಳಿಸಿ ರಸ್ತೆ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕೆಂದು ವಾಹನ ಸವಾರರ ಆಗ್ರಹವಾಗಿದೆ. ವರದಿ ರಘುನಂದನ್ TR, Tovinakere. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಈ ಬ್ರಿಡ್ಜನ್ನು ಕಿತ್ತಾಕುವುದರಿಂದ ಎಲ್ಲ ಸಾರ್ವಜನಿಕರಿಗೆ ಮತ್ತು ಆಂಬುಲೆನ್ಸ್ನಲ್ಲಿ ಬರುವ ರೋಗಿಗಳಿಗೆ ಪರದಾಡುವಂತಾಗಿದೆ. ಸುಮಾರು ಕೋರಾದವರೆಗೂ 2ರಿಂದ 3 ಕಿಲೋಮೀಟರ್ವರೆಗೂ ಜಾಮ್ ಆಗ್ತಾ ಇದೆ. ಇದ್ರ ಬಗ್ಗೆ ಸ್ವಲ್ಪ ಅಧಿಕಾರಿಗಳು, ಹೈವೇನವರು ಎಲ್ಲ ಗಮನವಿಟ್ಟು ಬೇಗ ಈ ಕಾಮಗಾರಿನ ಮುಗಿಸ್ಬೇಕಂತ ಕೇಳ್ಕೊತಾ ಇದ್ದೀನಿ.